ಕಿತ್ರಿ ಅವರು ಮಾತ್ರ ಯಾವುದು ಯಾಕೆ ಸರ್ ಬರ್ತಾ ಇಲ್ಲ ನಿಮ್ಮ ಸವಾಲ್ ಸ್ವೀಕರಿಸ್ತಾ ಇಲ್ಲ ಯಾಕ ಕುಮಾರ್ ಸ್ವಾಮಿ ಅವರು ಆಯ್ತು ಬಿಡಿ ನನಗೆ ಪರಿಸ್ಥಿತಿಯಲ್ಲಿ ನಾನು ಅವರಿಗೆ ಬಹಳ ಗೌರವ ಕೊಡ್ತೀನಿ ಹೀಗೆ ಕೊಡ್ತೀನಿ ಮುಂದೆನು ಕೊಡ್ತೀನಿ ಪದೇ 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 ವೈಟ್ ಟಿಪ್ಪಾಗಿ ಬಂದೆ ಕಲ್ಲು ಹೊಡೆದ್ಬಿಡಾ ಶರು ಟು ಟುರಿಯಾಕೋದಾ ವಿಶಾಕುರ್ತಿ ಸೊ ಇವೆಲ್ಲ ಹಿರಿಯರಿಗೆ ಗೌರವ ಕೊಡೋದ್ರೆ ಗೌರವ ಸ್ವೀಕಾರ ಮಾಡಬೇಕು ಸ್ವೀಕಾರ ಮಾಡಬೇಕು ಸ್ಪಾಲಿಟಿಕ್ಸ್ ಅಲ್ಲಿ ಯಾವ್ದು ಸಾಕ ಬೇಕು ಭಕ್ತರಿ ಅಷ್ಟೊಂದು ಪಾಲಿಟಿಂಗ್ ಬಂದೇ ಪಾಲಿಟಿಕ್ಸ್ ಆಗಿ ನಮ್ಮಲ್ಲ ನಮ್ಮಂಥವ್ರನ್ನ ಕಳ್ಕೊಳ್ಳೋದಿದೆಯಲ್ಲ ನಾನು ಕಳ್ಕೊಂಡಂಗಲ್ಲ ಸಮುದಾಯಕ್ಕ ನಾನು ಸಮುದಾಯಕ್ಕೋಸ್ಕರ ನಾನು ಗೌರವ ಕೊಟ್ಟಿದ್ದು ಅವ್ರು ಏನಂತ ತರ್ಕೊಳ್ಬೇಕು ತರ್ಕೊಂಡು ಬಂದರೆ ಪರ್ಸನಲ್ ಅಟ್ಯಾಕು ಮತ್ತೊಂದು ಅಟ್ಯಾಕು ಇನ್ನೇನು ಯಾವುದೋ ಹೆಣ್ಮಕ್ಳು ಕೇಳ್ದು ಜಮೀನು ಬರ್ಸ್ಕೊಬೇಕು ಯಾರೇನು ಜಮೀನು ಬಂಡೆ ಹೊಡೆದು ನನ್ನ ಬಂಡೆ ಬಂಡೆದು ನನ್ನ ಕಲ್ಲು ನನ್ನ ಆಸ್ತಿ ನನ್ನ ಜಮೀನದ ಬಂಡೆ ನಾನು ಹೊಡೆದು ನನ್ನ ಬರೀ ಕೊಡೋದು ಅದೊಂದು ಕಾಲದಲ್ಲಿ ನನ್ನ ಮಾಡಿದೆ ಈಗಿನ ನನ್ನ ಮಕ್ಕಳು ಕಾರ್ಕರ ಆಗಬೇಕು ಅಂತ ಅವರೆಲ್ಲ ಬರು ಆಯಿತು ಅವ್ರ ಕೈ ಸವಾಲು ಸ್ವೀಕಾರ ಮಾಡಕ್ಕೆ ನಾನು ಬಿಟ್ಬಿಡೋಣ ಅಸೆಂಬ್ಲಿ ಬಂದ್ಮೇಲೆ ನೆಕ್ಸ್ಟ್ ಎಲೆಕ್ಷನ್ ಆದ್ಮೇಲೆ ಮಾತಾಡೋಣ ಎನ್ ಜಿ ಒಗಳು ಎನ್ ಜಿ ಒ ಕೊಡೋಕೋಸ್ಕರ ಅಪಾರ್ಟ್ಮೆಂಟ್ ಗಳು ಬೆದರಿಕೆ ಹಾಕಿದ್ರಿ ಎನ್ ಸಿ ತಮ್ಮಂಗ್ ಓಟ್ ಅಂದ್ರೆ ಕುಡಿಯೋ ನೀರ್ ಸರ್ಬರಾಜ್ ಮಾಡಲ್ಲ ಅಂತ ಎಲ್ಲ ಬ್ಲಾಕ್ ಮೇಲ್ ಅಂತ ನಾವು ಬೆಂಗಳೂರು ನಗರದ ಎಲ್ಲ ಜನರಿಗೂ ನಾವು ಇವತ್ತು ಕುಡಿಯೋ ನೀರನ್ನ ಇಂಥ ಕಷ್ಟ ಕಾಲದಲ್ಲೂ ನಿಭಾಯಿಸ್ತಾ ಇದ್ವಿ ಅವ್ರು ಏನಾದ್ರು ಮಾತಾಡಕ್ ಬೇಕಲ್ಲ ಡಿವೇಟ್ ಮಾಡಬೇಕಲ್ಲ ಅವ್ರ ಮಾತುಗಳನ್ನು ಆ ಮುತ್ತು ರಥಗಳನ್ನು ಡಿವೇಟ್ ಪಿ ಅವರು ಎಲ್ಲ ಟಿ ವಿ ಚಾನಲ್ಗಳ ಹೋಗ್ಬಾರ್ದು ಏನೇನೋ ಮಾತಾಡ್ತಾರೆ ಏನೇನೋ ಆ್ಯಂಗಲಲ್ಲಿ ಮಾತಾಡ್ತಾರೆ ರಿಕ್ವೆಸ್ಟ್ ಮಾಡ್ಬೋದಕ್ಕೆ ಬಿಳಿಯತ್ತ ನಾನು ರೀ ಸಿ ನಡೆದವ್ ಹಿಡಿತಾನೆ ಯಾರು ಮಾತಾಡೋ ಅಂತ ಹೇಳಿದವರು ನಾನು ಮಾತಾಡು ಅಂತ ಹೇಳೋರು ಯಾರು ಒಂದ್ಸತಿ ಮಾತಾಡಿದ್ಮೇಲೆ ಹೋಯ್ತು ಕೇಸು ತಿರ್ಗಿ ಅವೆಲ್ಲ ಮಾಡೋಕ್ಕಾಗಲ್ಲ ಬಿಡಿ ಕ್ಲೋಸ್ ಕ್ಲೋಸಿಸ್ಟ್ ನನಗೆ ಉದಿಖಿತ್ ಬಟ್ ಏನಾಗ ಜನಕ್ಕಾಗಿರೋದು ಮಾನಸಿಕವಾಗಿರೋದಿಲ್ಲ ಅದನ್ನು ಯಾರು ತೆಗೆದು ಹಾಕಬೇಕು ಮಾಡ್ತಾ ಇದ್ದಾರೆ ನಾನು ಬೆಂಗಳೂರು ಗ್ರಾಮಾಂತರಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಇದು ರಾಜ್ಯದ ವಿಚಾರ ಇದು ಹೆಣ್ಮಕ್ಳ ವಿಚಾರ ಹೆಣ್ಮಕ್ಳ ಸ್ವಾಭಿಮಾನದ ವಿಚಾರ ಬಿಡಿ ಈ ಫಸ್ಟು ಬಿಜೆಪಿ ನಮಗೆ ಮೇನ್ ಇರೋದು ನಮಗೆ ಬಿಜೆಪಿ ಬಿಜೆಪಿ ತನ್ನ ಅಸ್ತಿತ್ವವನ್ನು ಪ್ರತಿದಿನ ಕಾಣ್ಕೊಳ್ತಾ ಇದೆ ನಾನು ಕುಮಾರಸ್ವಾಮಿ ಹೇಳಿಕೆ ಕೊಟ್ಟು ಬೇರೆಯವರು ಯಾಕೆ ಉತ್ತರ ಕೊಡ್ತಾರಲ್ಲ ಬಿಜೆಪಿಯ ಯಾಕೆ ಯಡಿಯೂರಪ್ಪನ ಕೊಡ್ತಾಯಿಲ್ಲ ಯಾಕೆ ಹತ್ತು ಕೊಡ್ತಾ ಇಲ್ಲ ಯಾಕೆ ಬೇರೆಯವರೆಲ್ಲ ಕೊಡ್ತಾಯಿಲ್ಲ ಎಲ್ಲದಕ್ಕೂ ಮಾತಾಡ್ತಾರಲ್ಲ ಅದಕ್ಕೆ ಅವ್ರು ಏನು ಮಾತಾಡಿದ್ರು ಅವ್ರು ಒಬ್ಬರು ಒಬ್ರು ಏನು ಮಾತಾಡಿದ್ರು ಎಲ್ಲ ಜಾತಿ ಗಣತಿಯಲ್ಲಿ ಧ್ವನಿ ನಾಯಕ ಅಂತ ಹೇಳ್ಬೋದು ನಾಯಕ ಅಂತ ಹೇಳಿದ್ರು ನಾನೇ ನಾಯಕ ನಾಯಕರು ಪ್ರಸಿದ್ಧ ನಾಯಕರು ದೊಡ್ಡ ನಾಯಕರು ನಾನು ಸಾಮಾನ್ಯವಾದ ಪ್ರತಿನಿಧಿ ಕೋಲಾರ ಬರ್ತಾ ಇದ್ದಾರೆ ಕೋಲಾರಲ್ಲಿ ಮಧ್ಯಾಹ್ನ ಬರ್ತಾ ಇದ್ದಾರೆ ಹನ್ನೆರಡುವರೆ ಗಂಟೆಗೆ ಅವರು ಲ್ಯಾಂಡ್ ಆಗ್ತಾ ಇದ್ದಾರೆ ಸೀದಾ ಬಂದು ಸೀದಾ ಮಂಡ್ಯಕ್ಕೆ ಬರ್ತಾರೆ ಮಂಡ್ಯಕ್ಕೆ ಹೋಗಿ ಅಲ್ಲಿಂದ ಕೋಲಾರ ಬರ್ತಾರೆ ಕೋಲಾರಿಂದ ಬೆಂಗಳೂರಿಗೆ ಅಲ್ಲದ ಇದು ಕೊಡ್ತಾರೆ ಬೆಂಗಳೂರಿಗೆ ಪ್ರಚಾರ ಇಲ್ಲ ಒಂದೊಂದು ಡೇಟ್ ಕೊಡ್ತಾ ಇದ್ದಾರೆ ಸ್ವಲ್ಪ ಟೈಮಿಂಗ್ ಸ್ವಲ್ಪ ಅಡ್ಜಸ್ಟ್ ಆಗುತ್ತೆ ಟೈಮಿಂಗ್ ಭಾಳ ಶಾರ್ಟ್ ಇದೆ ಅವರು ಬೇರೆ ಸ್ಟೇಟ್ಗಳಲ್ಲೆಲ್ಲ ಭಾಳ ಒತ್ತಡ ಇದೆ ನಾವು ಒಂದು ದಿನ ಬರಬೇಕು ಅಂತ ರಿಕ್ವೆಸ್ಟ್ ಮಾಡಿ